ರೆಡ್ ಬುಲ್ ಎನರ್ಜಿ ಡ್ರಿಂಕ್ ಸೇವಿಸಿದ ಯುವಕನೋರ್ವ ಆಸ್ಪತ್ರೆ ಸೇರಿ ಚಿಕಿತ್ಸೆ ಪಡಿತಾ ಇರುವ ಘಟನೆ ಮಡಿಕೇರಿಯಲ್ಲಿ ನಡೆದಿದೆ. ಮಡಿಕೇರಿಯ ಜ್ಯೋತಿ ನಗರದ ನಿವಾಸಿ ವಿನೋದ್ ಎಂಬಾತ ಮಡಿಕೇರಿಯ ಜನರಲ್ ತಿಮ್ಮಯ್ಯ ವೃತ್ತದ ಸಮೀಪವಿರುವ ಅಂಗಡಿಯಲ್ಲಿ ರೆಡ್ ಬುಲ್ ಎನರ್ಜಿ ಡ್ರಿಂಕ್ ತೆಗೆದುಕೊಂಡು ಕುಡಿದಿದ್ದಾರೆ. ಎನರ್ಜಿ ಡ್ರಿಂಕ್ ಟಿನ್ ಓಪನ್ ಮಾಡ್ತಾ ಇದ್ದಂತೆ ಕೆಟ್ಟ ವಾಸನೆ ಬಂದಿದ್ದು, ಅದನ್ನ ಕುಡಿಯೋ ಸಂದರ್ಭದಲ್ಲಿ ಅದರ ಒಳಗೆ ಲೋಳೆಯಂತಹ ವಸ್ತು ಪತ್ತೆಯಾಗಿದೆ. ಡ್ರಿಂಕ್ ಹೊಟ್ಟೆ ಸೇರ್ತಾ ಇದ್ದಂತೆ ವಿನೋದ್ಗೆ ಹೊಟ್ಟೆ ನೋವು ಹಾಗೂ ವಾಂತಿ ಕಾಣಿಸಿಕೊಂಡಿದ್ದು, ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದಾರೆ. ಕ್ಯಾನ್ ಪರಿಶೀಲಿಸಿದಾಗ ಅದರ ಎಕ್ಸ್ಪೈರಿ ಡೇಟ್ ಕೂಡ ಇನ್ನೂ ಮುಗಿಯದಿರುವುದು ಕೂಡ ಕಂಡುಬಂದಿದೆ. ಆದರೆ ಕ್ಯಾನ್ ಒಳಗೆ ಮಾತ್ರ ಫಂಗಸ್ ರೀತಿಯ ಲೋಳೆಯಂತಹ ಗಟ್ಟಿ ವಸ್ತು ಪತ್ತೆಯಾಗಿದೆ. ಈ ಸಂಬಂಧ ಮಡಿಕೇರಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಅಂಗಡಿಯಿಂದ ಖರೀದಿ ಮಾಡಿದ ಎನರ್ಜಿ ಡ್ರಿಂಕ್ನ ಮಾದರಿಯನ್ನ ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದ್ದು, ಪ್ರಯೋಗಾಲಯದ ವರದಿ ಬಂದ ಬಳಿಕವಷ್ಟೇ ಪ್ರಕರಣದ ನೈಜಾಂಶ ಬೆಳಕಿಗೆ ಬರಲಿದೆ. ಸದ್ಯ ವಿನೋದ್ಗೆ ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ.
ಅದನ್ನು ಸ್ವಲ್ಪ ಕುಡಿಬೇಕಾಯ್ತು.
ಇದು ನಾನು ರೆಡ್ ಬುಲ್ ಜ್ಯೂಸ್ ಕುಡಿದೆ. ಒಂದು 3:33 ಟೈಮಲ್ಲಿ ರೆಡ್ ಬುಲ್ ಜ್ಯೂಸ್ ಕುಡಿದೆ. ಕುಡಿದ ತಕ್ಷಣ ನನಗೆ ವಾಮಿಟ್ ಆಯಿತು. ನಾನು ಅದು ವಾಪಸ್ ತಗೊಂಬಂದು ಉತ್ತಮನ ಶಾಪಲ್ಲಿ ತಗೊಂಡಿದ್ದು. ಅಲ್ಲಿನ ಅದು ಓಪನ್ ಮಾಡಿ ಅವ್ರಿಗೆ ತೋರಿಸಿದೆ. ತೋರಿಸ್ಬೇಕಾದ್ರೆ ಅದರೊಳಗೆ ಫಂಗಸ್ಗಳು ಮತ್ತು ಏನು ಕಂಡು ಬಂತು. ನನಗೆ ಅಷ್ಟು ಸುಸ್ತಾಯಿತು. ಬಂದು ಅಡ್ಮಿಟ್, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ವಿ. ಅಲ್ಲಿಂದ ಬಂದು ಇಲ್ಲಿ ಅಡ್ಮಿಟ್ ಆದೆ. ಇಲ್ಲ, ರೆಗ್ಯುಲರ್ ತಗೊಳ್ತಿದ್ದಿಲ್ಲ ಅಂತೂ ತಗೊಳ್ತಿದ್ದೆ. ಅದು ಸುಸ್ತಾದಾಗೆಲ್ಲ ತಗೊಳ್ತಿದ್ದೆ. ವಾಮಿಟ್ ಶುರುವಾಯಿತು, ಹೊಟ್ಟೆ ನೋವು ಶುರುವಾಗಿದೆ. ಅದು ಕುಡಿದ ನಂತರ ಆಗಿದೆ. ಅದು ಕುಡಿದು ತುಂಬ ಟೈಮ್ ತಗೊಂಡಿಲ್ಲ, ಜಸ್ಟ್ ಒಂದು 10 ಮಿನಿಟ್ಸಲ್ಲಿ ನನಗೆ ವಾಮಿಟ್ ಶುರುವಾಯಿತು.
ಹಾಂ.